ನಮಸ್ಕಾರ. ಬೇರೆಯವರು ನಮ್ಮನ್ನು ಹೆಂಗೆ ನೋಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗೋದಿಲ್ಲ. ಬೇರೆಯವರ ದೃಷ್ಟಿಯಲ್ಲಿ ನಾವು ಹೆಂಗಿರ್ಬೇಕು ಅನ್ನೋದು ಮುಖ್ಯ ಆಗೋದಿಲ್ಲ. ನಾನು ನನ್ನ ಬಗ್ಗೆ ನಂಬಿಕೆ ಇರ್ಬೇಕು. ನನಗೆ ನನ್ನಲ್ಲಿ ನಂಬಿಕೆ ಇತ್ತಂದ್ರೆ ನಾನೇನು ಅಂದ್ಕೊಂತೀನಿ ಅದು ಆಗ್ತದೆ. ನನಗೆ ನನ್ನಲ್ಲಿ ನಂಬಿಕೆ ಇಲ್ಲ ಅಂದ್ರ ನಾನು ಏನು ಅನ್ಕೊಂಡ್ರು ಅದು ಆಗೋದೇ ಇಲ್ಲ. ಇತರರ ಮೇಲೆ ಅವಲಂಬಿಸಿ ನಾನೇನಾದ್ರೂ ನನ್ನ ಕನಸುಗಳನ್ನು ಕಟ್ಕೊಂಡಂದ್ರೆ ಅಲ್ಲಿನೂ ಕೂಡ ನಾನು ವಿಫಲ ಆಗ್ತೀನಿ. ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನ ಪಡಿಬೇಕಂತಂದ್ರೆ ಮೊದಲು ನನ್ನನ್ನು ನಾನು ಅದ್ದಿಕೊಳ್ಳಬೇಕು. ನಿಮ್ಮ ಜೀವನದಾಗ ನೀವು ಯಶಸ್ಸು ಬೇಕಪ್ಪ ಅಂತಂದ್ರ, ನಿಮ್ಮ ಜೀವನದಾಗ ಒಂದು ಒಳ್ಳೆ ಸ್ಥಾನ ಬೇಕು, ಒಳ್ಳೆ ಗೌರವ ನಿಮ್ಗೆ ಬೇಕು ಅಂದ್ರೆ ಮೊದಲು ನಿಮ್ಮನ್ನ ನೀವು ನಂಬುವುದನ್ನ ಕಲಿಬೇಕು. ಯಾವಾಗ ನಿಮ್ಮನ್ನ ನೀವು ನಂಬಕ್ ಶುರು ಮಾಡ್ತೀರಿ, ಆವಾಗ ಹೊಸ ದಾರಿಗಳು ಶುರು ಆಗ್ತಾವ, ಹೊಸ ಪಯಣಗಳು ಆರಂಭ ಆಗ್ತಾವ ನಿಮ್ಮ ಜೀವನದಾಗ. ಬೇರೆಯವರನ್ನು ನಂಬಿ ನೀವು ಏನಾದ್ರೂ ನಿಮ್ಮ ಪಯಣ ಶುರು ಮಾಡಿದ್ರಿ ಅಂದ್ರೆ ಅದು ಎಲ್ಲಿಗೂ ನಿಂದಿರ್ತದೋ ಗೊತ್ತಿಲ್ಲ, ಮತ್ತು ಅರ್ಧಕ್ಕೆ ಮೊಟಕುಕೊಳ್ತದೆ. ಅದು ಮಾತ್ರ ಸತ್ಯ. ಇವತ್ತಿನ ದಿನಗಳಲ್ಲಿ ನಾವು ಕೂಡ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ಮ ಜೀವನದಲ್ಲಿ ವಿಫಲತೆಗಳು, ಸೋಲುಗಳು ಯಾಕೆ ಬರಾಕತ್ತಾವ ಅಂದ್ರೆ ನಾವು ಇತರರನ್ನು ನಂಬಕತ್ತೀವಿ. ಇತರರು ಅವ್ರು ಬಂದು ನಮ್ಗೊಂದಿಷ್ಟು ಸಹಾಯ ಮಾಡ್ತಾರೆ, ಇವ್ರು ಬಂದಿಷ್ಟು ಸಹಾಯ ಮಾಡ್ತಾರ, ನಾನು ಎಷ್ಟು ಹಿಂಗ್ ಹೋಗ್ಬೇಕು ಅಂದ್ರೆ ಮಾತ್ರ ಕೆಲಸ ಆಗ್ತದೆ ಅಂತ ತಿಳ್ಕೊಂಡ್ಬಿಡ್ತೀನಿ ನಾವು. ಈ ಕನಸನ್ನ ನಾನು ಈಡೇರಿಸ್ಕೊಳ್ಬೋದು, ಅವ್ರ ಸಹಾಯ ಪಡ್ಕೊಂಡು ಇವ್ರ ಸಹಾಯ ಪಡ್ಕೊಂಡು ಈಡೇರಿಸ್ಬೋದು ಅನ್ನತ್ತೇಳಿ. ಮೊದ್ ಮೊದಲು ಎಲ್ಲರೂ ಸಹಾಯ ಮಾಡ್ತಾರ, ಯಾವಾಗ ನಾವು ಬೆಳೆಕತ್ತೇವೋ ಅವಾಗ ದೂರ ಆಗ್ತಾರ. ಅದು ಅವ್ರದ್ದು ಕೆಲವೊಂದು ಪರಿಸ್ಥಿತಿಗಳು ಏನೋ ಗೊತ್ತಿಲ್ಲ, ಇವ್ರ ಪರಿಸ್ಥಿತಿಗಳು ಏನೋ ಗೊತ್ತಿಲ್ಲ. ಯಾಕಂದ್ರೆ ಜೀವನದಾಗ ಎಲ್ಲರ ಪರಿಸ್ಥಿತಿಗಳು ಒಂದೇ ರೀತಿಯಾಗಿರಲ್ಲ. ಅವ್ರಿಗೂ ಏನೋ ಸಮಸ್ಯೆ ಬಂದಿರ್ಬೋದು, ನಿಮಗೆ ಸಹಾಯ ಮೊದ್ಲು ಮಾಡಕತ್ತಿರ್ಬೋದು, ನಂತರ ಅವ್ರ ಹಿಂದಕ್ಕೆ ಸರ್ದಿರ್ಬೋದು. ಯಾಕಂದ್ರೆ ಅವ್ರ ಜೀವನದಲ್ಲಿ ಏನೋ ಒಂದು ತಿರುವು ಬಂದ್ಬಿಟ್ಟಿರ್ತದ, ಅದ್ ನಿಮ್ಮೊಂದಿಗೆ ಹಂಚ್ಕೊಂಡಿರ್ಲು, ಸ್ವಲ್ಪ ದೂರ ಹಾಕಿಸ್ತು. ಅವ್ರ ಆಸರೆ ಕೈ ನಿಮ್ಮಿಂದ ದೂರ ಆದ್ರೆ ನೀವು ನಿಂತಿರ್ತೀರಿ, ಮುಂದಕ್ಕೆ ಓಡೋದ್ನಿಲ್ಲ, ನಡೆಯೋದ್ನಿಲ್ಲ. ಹಂಗಾದ ನಿಮ್ ಕೆಲಸ ಅಲ್ಲಿಗೆ ನಿಂತ್ಬಿಡ್ತು. ನಿಮ್ಮನ್ನ ನೀವು ನಂಬಿಕೊಂಡು ಸಾಗಿದ್ರೆ ಆ ಕೆಲಸ ಕೊನೆ ಮುಟ್ತದ, ಅದರಲ್ಲಿ ಒಂದು ಯಶಸ್ಸು ಸಿಕ್ತು. ಯಾವುದೇ ಕೆಲಸವನ್ನ ನಾವು ಅಚ್ಚುಕಟ್ಟಾಗಿ ನಿರ್ವಹಿಸ್ಬೇಕು ಅಂತಂದ್ರೆ ನಮ್ಮಲ್ಲಿ ನಮಗೆ ನಂಬಿಕೆ ಬೇಕು ಮೊದಲು. ನಮ್ಮಲ್ಲಿ ನಮಗೆ ನಂಬಿಕೆ ಇತ್ತು, ಎಲ್ಲವೂ ಸರಿಯಾಗ್ತದೆ. ನಮ್ಮಲ್ಲಿ ನಮಗೆ ನಂಬಿಕೆ ಇಲ್ಲ, ಎಲ್ಲ ಎಡವಟ್ಟೆ ಕೂತು ಬೇರೆಯವ್ರನ್ನ ನಂಬ್ಕೊಂಡು ಹೋದೆವು ಅಂದ್ರೆ.
ಬಟ್ ಇನ್ನೊಂದು ವಿಚಾರ ಸಂಗತಿ, ನಮ್ಮ ವಿಚಾರ ಹೆಂಗತ್ತ ಅಂದ್ರ, ಅವರು ಹಿಂಗ ಅನ್ಕೊಂಡ್ರೆ ಹೆಂಗ, ಇವ್ರು ಹಿಂಗ ಅನ್ಕೊಂಡ್ರೆ ಹೆಂಗ ಅಂತೇಳಿ ನಾವು ಅವ್ರನ್ನ ಮೆಚ್ಚಿಸೋಕ್ಕೋಸ್ಕರ ಏನೋ ಕೆಲಸ ಮಾಡಕ್ ಶುರು ಮಾಡ್ತೀವಿ. ಯಾರಿಗ್ ಮೆಚ್ಚಿಸಿ ಏನಾಗ್ಬೇಕಾಗ್ಯದ್ರಿ? ಅವ್ರ ಜೀವನ ಅವ್ರ ಸಂಕಟ, ಇವ್ರ ಜೀವನ ಇವ್ರ ಸಂಕಟ, ನಿಮ್ ಜೀವನ ನಿಮ್ ಸಂಕಟ, ನನ್ ಜೀವನ ನನ್ ಸಂಕಟ. ನಮ್ ನಮ್ ಜೀವನ ನಮ್ ನಮ್ ಜೊತೆಗೆ, ಯಾರ ಜೀವನ ಜೊತೆಗೂ ಯಾರ ಜೀವನನೂ ಇಲ್ಲ ಅಷ್ಟೇ. ಕೂಡಿಕೊಂಡು ಹೋಗೋದ ಬೆಳ್ಳೆ, ಕೂಡಿಕೊಂಡು ನಡೆಯೋದಷ್ಟೇ. ನಮ್ ನಮ್ ನಡಿಗೆ ನಮ್ ನಮ್ ಜೊತೆಗೆ ಇರ್ತದ. ನಾನ್ ವೇಗವಾಗಿ ನಡೆದ್ರು ನಂದೇ, ನಿಧಾನವಾಗಿ ನಡೆದ್ರು ನಂದೇ. ವೇಗವಾಗಿ ನಡೆಯೋರು ನಮ್ಮನ್ನ ಬಿಟ್ಟು ಮುಂದಕ್ಕೆ ಹೋಗಿರ್ತಾರ, ನಿಧಾನವಾಗಿ ನಡೆಯೋರು ನಮ್ಮನ್ನ ಅವರನ್ನು ನಾವು ಹಿಂದ್ಬಿಟ್ಟು ಮುಂದಕ್ಕೆ ಬಂದಿರ್ತೀವಿ. ಒಂದೇ ಶಾಲೆಯಲ್ಲಿ ಎಲ್ಲರೂ ಕೂಡಿ ಓದಿರ್ತೀವಿ, ಬಾಲ್ಯದ ಮಿತ್ರರು. ಎಲ್ಲಾ ಮಿತ್ರರು ಒಂದೇ ರೀತಿಯಾಗಿಲ್ಲ ಈಗ. ಯಾಕಂದ್ರೆ ಅವ್ರ ಜೀವನ ಓಟನೇ ಬೇರೆ ಅದ, ನನ್ನ ಜೀವನದ ಓಟನೇ ಬೇರೆ ಅದ, ಇನ್ನೊಬ್ಬರ ಜೀವನ ಓಟನೇ ಬೇರೆ ಅದ. ಬಹಳಷ್ಟು ಜನ ನನ್ಕಿನ್ನ ಮುಂದೆ ಹೋಗ್ಬಿಟ್ಟ, ನಾನು ನಿಧಾನ ನಡೆಯತ್ತೀನಿ. ಏನೋ ಮಾಡೋಕ್ಕಾಗಲ್ಲ. ಯಾರು ಏನ್ ಅನ್ಕೊಂತಾರ ಅನ್ನೋದು ಮುಖ್ಯ ಅಲ್ಲ. ನನ್ನ ಆತ್ಮಸಾಕ್ಷಿಗೆ ಸರಿಯಾಗಿ ನಾನು ಬದುಕಿದ್ರೆ ಸಾಕು. ಯಾರಿಗೆ ತೊಂದರೆ ಆಗದಂತೆ ನನ್ನ ಏಳಿಗೆಯನ್ನು ನಾನು ಶ್ರಮವನ್ನು ವಹಿಸ್ತೀನಿ ಅಂದ್ರೆ ಇದರಲ್ಲಿ ಏನೂ ತಪ್ಪಿಲ್ಲ. ಬೇರೆಯವ್ರಿಗೆ ಮೋಸ ವಂಚನೆ ಮಾಡದೆ ನನ್ನ ಬದುಕನ್ನು ಅಚ್ಚುಕಟ್ಟಾಗಿ ನಾನು ನಿರ್ವಹಿಸ್ತೇನೆ ಅನ್ನೋದ್ರಾಗ ತಪ್ಪಿಲ್ಲ. ಬೇರೆದವ್ರು ಬೇಕಾದ ಮಾಡ್ಲಕ್ಕ ಅದು ವಿಚಾರ ಇಲ್ಲ. ನನ್ನ ಬದುಕು ಮುಖ್ಯ, ನನ್ನ ಬದುಕು ಮುಖ್ಯ ಅನ್ನೋದು ಸ್ವಾರ್ಥ ಪದ. ಅದರಲ್ಲಿ ನನ್ನ ಮೇಲೆ ನನಗೆ ನಂಬಿಕೆ ಇರಬೇಕು. ನಾನು ಹೇಳಿದ ಕೆಲಸವನ್ನ ಪೂರ್ಣಗೊಳಿಸ್ತೀನಿ, ನನ್ನ ಬದುಕಿನ ಏಳಿಗೆ ಇದರಿಂದ ಆಗ್ತದ, ಅಲ್ಲಿ ನನ್ನ ಬದುಕು ಮುಖ್ಯ ಅನ್ನೋದು ಅಲ್ಲಿ ಸೇರಿಸ್ಕೊಂಡೇವಂದ್ರೆ ಅವಾಗ ಅದು ಸ್ವಾರ್ಥ ಆಗೋದಿಲ್ಲ. ನಾವು ನಮ್ಮನ್ನ ನಾವು ನಂಬಿ ಕೆಲಸ ನಿಂತೇವಂತಂದ್ರೆ ಆ ಕೆಲಸದಲ್ಲಿ ಅಚ್ಚುಕಟ್ಟುತನ ಬರ್ತದ, ಆ ಕೆಲಸ ಒಂದು ಪೂರ್ಣನೂ ಆಗ್ತದ. ಇತರರು ಏನ್ ಅನ್ಕೊಂತಾರಪ್ಪ ಅಂತ ಅನ್ಕೊಂಡು ಆ ಕೆಲಸನ ಆರಂಭ ಮಾಡೋದೇ ಬಿಟ್ಟಿರ್ತೀವಿ ನಾವು. ಅದರಿಂದ ಯಾರಿಗೂ ತೊಂದರೆ ಆಗಲ್ಲ, ನನಗೂ ಒಳ್ಳೇದಾಗ್ತದ. ಮತ್ ಸೋತ್ನಂದ್ರೆ ಹೆಂಗ, ಈ ಕೆಲಸದಲ್ಲಿ ವಿಫಲ ಅನ್ನಂದ್ರೆ ಹೆಂಗ, ಅವ್ರು ಹಿಂಗ ಅನ್ಕೊಂತಾರ, ನೀವ್ರು ನಾಲ್ಕು ಮಂದಿ ನಡ್ಬಕ್ ನನ್ಗೆ ಅವಮಾನ ಆಗ್ತದ ಅಂತ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಬರ್ತಾವ. ಯಾರೂ ಯಾವ ಕೆಲಸವನ್ನು ಸಾಧನೆಗಳನ್ನ ಮೊದಲೇ ಹಿಂಗಾಗ್ತದ ಅಂತ ತಿಳ್ಕೊಂಡ್ ಮಾಡಿಲ್ಲ. ಒಂದ್ ಕೆಲಸವನ್ನು ಆರಂಭಿಸ್ತಾರಷ್ಟೇ. ಆ ಕೆಲಸವನ್ನು ಆರಂಭಿಸಿದ ನಂತರ ಆ ಕೆಲಸ ಅವರನ್ನು ಕರ್ಕೊಂಡು ಹೋಗ್ಬಿಡ್ತದ ಆ ಎತ್ತರಕ್ಕೆ. ಯಾಕಂದ್ರೆ ಅವರು ಅವರನ್ನು ನಂಬಿರ್ತಾರೆ. ತಮ್ಮನ್ನ ತಾವು ನಂಬಿ ಕೆಲಸ ಮಾಡಕ್ಕೊತ್ತರು ಅಂದ್ರ ಆ ಕೆಲಸನೇ ಅವರನ್ನ ಎತ್ತರ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಡ್ತದೆ.
ಅದಕ್ಕೆ ಸಾಕಷ್ಟು ಈ ಜನರ ಜೀವನ ನಮ್ಮ ಎದುರಪ್ಪ, ಅವ್ರ ಜೀವನದಲ್ಲಿ ಒಂದು ಪವಾಡಗಳೇ ಆಗ್ಯಾವ ಅನ್ನಿಸ್ತವ. ಅನೇಕ ದಂತಕಥೆಗಳು ಹುಟ್ಟುತ್ತವೆ. ನಮ್ಮ ಮಧ್ಯದಲ್ಲೇ ಇರ್ತಾರ, ನಮ್ಮ ಜೊತೆಗೆ ಇರ್ತಾರ, ಆದ್ರೆ ನಮ್ಗಿಂತೂ ಉತ್ತಮವಾಗಿ ಬೆಳೆದು ನಿಂತಿರ್ತಾರ. ಆದ್ರೆ ಆ ಕೆಲಸದ ಆರಂಭ ಸ್ಥಿತಿಯಲ್ಲಿ ಅವರನ್ನ ಗಮನಿಸಿದಾಗ, ಅವರನ್ನು ಆ ಮನಸ್ಥಿತಿಯನ್ನು ಗಮನಿಸಿದಾಗ ಅವರಲ್ಲಿರೋದೊಂದೇ, ತಮ್ಮನ್ನ ತಾವು ನಂಬಿರ್ತಾರ. ಭಗವಂತನ ಮೇಲೆ ಒಂದು ನಂಬಿಕೆ ಇರ್ತದ, ಆ ಕೆಲಸದ ಮೇಲೆ ಒಂದು ಶ್ರದ್ಧೆ ಇರ್ತದ. ಅವರು ಆ ಕೆಲಸದಲ್ಲಿ ಸಮರ್ಪಣೆ ಮಾಡಿಕೊಂಡು ದುಡಿತಾ ಇರ್ತಾರೆ. ಅದರಿಂದ ಅವು ಆ ಮಟ್ಟಕ್ಕೆ ಬೆಳೀತಾರೆ. ಅವರಿಗೂ ಕೂಡ ಗೊತ್ತಿರಲ್ಲ ಆ ಮಟ್ಟಕ್ಕೆ ನಾನು ಬೆಳಿತೀನಿ ಅನ್ನೋ ಕನಸು ಕೂಡ, ಒಂದು ಕಲ್ಪನೆ ಕೂಡ ಅವ್ರಿಗಿರಲ್ಲ. ಆದ್ರೆ ಆ ಮಟ್ಟಕ್ಕೆ ಬೆಳೆದು ಅವ್ರು ನಿಂತಿರ್ತಾರೆ. ಅಂಥವ್ರ ಜೊತೆ ಮಾತಾಡಿಸಿ ನೋಡ್ರೆ ನಿಮ್ಗೆ ಗೊತ್ತಾಗ್ತವ. ನೀವು ಕೂಡ ಅಂತ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಅದ. ಅದಕ್ಕಿಂತ ಮೊದಲು ನಿಮ್ಮನ್ನು ನೀವು ನಂಬುವುದನ್ನು ಮೊದಲು ಕಲಿಬೇಕು. ನಮ್ಮನ್ನು ನಾವು ನಂಬಿ ನಮ್ಮ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ನಮ್ಮ ಅಪ ಅಪಾರವಾದ ಅಚಲವಾದ ನಂಬಿಕೆ, ಆತ್ಮವಿಶ್ವಾಸ ಅನ್ನೋದು ಇರಬೇಕು. ಅದೇ ಆತ್ಮವಿಶ್ವಾಸ ಮತ್ತು ನಮ್ಮಲ್ಲಿ ತುಂಬಿತ್ತು ನಾವು ಏನಾದರೂ ಸಾಧಿಸ್ತೀವಿ. ಧನ್ಯವಾದಗಳು.